ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ವಿಡಿಯೋದಲ್ಲಿ ನಾವು ನಿಮಗೆ ಏಷ್ಯಾದ ಅತಿದೊಡ್ಡ ಕುರಿ ಸಂತೆ Kukanapalli ಕುರಿ ಸಂತೆಯ ಸಂಪೂರ್ಣ ಚಿತ್ರಣವನ್ನು ಕೊಡುತ್ತೇನೆ. ಇದು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ Kukanapalli ಎಂಬ ಗ್ರಾಮದಲ್ಲಿ ನಡೆಯುತ್ತೆ. ಪ್ರತಿ ಶುಕ್ರವಾರ ಈ ಒಂದು ಸಂತೆ ನಡೆಯುತ್ತೆ. ಈ ಒಂದು ಸಂತೆಯಲ್ಲಿ ಕೇವಲ ಕುರಿ ಕೋಳಿಗಳು ಅಷ್ಟೇ ಬರೋದಿಲ್ಲ, ಕೃಷಿಗೆ ಸಂಬಂಧಪಟ್ಟಂತಹ ಎಲ್ಲ ಸಲಕರಣೆಗಳು ಸಿಗುತ್ತೆ. ಬನ್ನಿ, ಇದರ ಬಗ್ಗೆ ಸಂಕ್ಷಿಪ್ತವಾದ ವಿವರವನ್ನು ನೋಡ್ಕೊಂಬರೋಣ.
ಸರ್ ನಮಸ್ಕಾರ ರೀ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಎಲ್ಲ.
ಇಲ್ಲಪ್ಪ, ಯಾವ್ರು ಸರ್ ತಮ್ಮದು?
ನಮ್ಮ ಬಾಲ್ಕೋಟೆ.
ಬಾಗಲಕೋಟೆಯಿಂದ ಇಲ್ಲಿ Kukanapalli ಸಂತೆಗೆ ಬಂದಿದ್ದೀರಿ ಸರ್.
ಸಂತೆ ಬರ್ತೀವಿ
ಯಾವ್ಯಾವ ಸಂತೆಗೆಲ್ಲ ಹೋಗ್ತಾ ಇರ್ತೀರಿ ಸರ್?
ನಾವು. ಸಿನ್ನೂರು ಸಂತೆ, Kukanapalli, ಅಮೀನಗಡ.
ಹಾ ಸರ್, ನಿಮ್ಮ ಹತ್ರ ಏನೇನು ಸಿಗುತ್ತೆ ಸರ್?
ಇವು ದೋಣಿ ಎಷ್ಟು ಸಿಗ್ತದೆ?
ಏನ್ ಸರ್?
ದೋಣಿ.
ನೋಡಿ ಎಷ್ಟು ಸಿಗುತ್ತೆ ಸರ್. ಇದು ಏನೇನು ಸೈಜಲ್ಲಿ ಬರುತ್ತೆ ಸರ್ ಇದು?
ಇದು 6 ಫೂಟು, 5 ಫೂಟು, 4 ಫೂಟ್ ತನಕ ಸಿಗುತ್ತೆ.
ಎಷ್ಟು ಸರ್?
4 ಫೂಟು, 5 ಫೂಟು, 6 ಫೂಟು, 8 ಫೂಟ್, 10 ಫೂಟು ತನಕ.
ಹಾಂ ಸರ್, ಇದು ಎಷ್ಟು ಫುಟ್ ಇದೆ ಇದು?
5 ಫೂಟ್ ನೋಡಿ.
5 ಫುಟ್ ಇದೆ. ಎಷ್ಟು ಮರಿಗೆ ಆಗುತ್ತೆ ಸರ್ ಇದು?
ಇದು 10 15 ಮರಿ ಹಾಕತ್ತೆ.
ದೊಡ್ಡವಾ ಸಣ್ಣವಾ?
ಸಣ್ಣ.
ಸಣ್ಣಕ್ಕೆ. ದೊಡ್ಡವಾ ಆದ್ರೆ?
ದೊಡ್ಡವ್ರು 10 5 ಮರಿ.
ಹಾಂ ಸರ್, ಇವು?
ಇವು 2000 ರೂಪಾಯಿ. 850. 750 ಕೊಡು.
ಸರ್ ಇದು ಏನು ರೇಟ್ ಹೇಳ್ತೀರಿ ಸರ್?
ಅದು 850.
850 ಹೇಳಿರಿ ಸರ್. ಇದು ಏನು ಸೈಜ್ ಬರುತ್ತೆ ಇದು?
ಇದು 8 ಫೂಟ್ ಐತಣ್ಣ.
8 ಫೂಟ್ ಐತೆ.
ಹಾಂ,
ಇದೇನು ರೇಟ್ ಆಗುತ್ತೆ ಸರ್?
ಇದು 2200.
ಒಂದು ಸರ್, ಇದು ಏನು ಸೈಜ್ ಆಗುತ್ತಂದ್ರೆ ಇದು 8 ಫೂಟ್ ಐತೆ.
8 ಫೂಟ್ ಐತಣ್ಣ.
ಎಷ್ಟು ಮರಿಗೆ ಆಗುತ್ತಣ್ಣ ಇವು? ಸಣ್ಣ ಮರಿಗೆ ಆದ್ರೆ?
ಇದು 20 ಮರಿ ಹಾಕತ್ತಣ್ಣ.
ಸಣ್ಣ ಮರಿ ಅಂದ್ರೆ 20 ಆಗುತ್ತೆ, ದೊಡ್ಡ ಅಂದ್ರೆ?
20 ಮರಿ, ದೊಡ್ಡ ಒಂದು 15 ಮರಿ.
ಹಾಂ, ಏನು ರೇಟ್ ಹೇಳ್ತೀರಿ ಸರ್ ಇದು?
2200.
2200 ಹೇಳ್ತೀರಿ. ಇದೆಲ್ಲ ಮಾರಾಟ ಆಗಿ ತಗೊಂಡು ಹೋಗ್ತಾ ಇದ್ದಾರಾ ಸರ್?
ಹಾಂ,
ಹಾಂ ಸರ್, ಈಗ ನಿಮ್ಮ ಹತ್ರ ಇವುಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರೇನ್ರಿ?
ಆಯ್ತಲ್ಲ ಫೋನ್ ನಂಬರ್.
ಹಾಂ ಹೇಳ್ರಿ ಸರ್.
91 91 64 29 72 74 74.
ಸರ್ 91 64 29 72 74. ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಚಿನ್ನಪ್ಪ ಅಂತ, ಕುಷ್ಟಗಿಯರ್ ನಾವು.
ಕುಷ್ಟಗಿಯವರು.
ಹಾಂ ಸರ್, ನಮ್ಮ ಹತ್ರ ತಡಪಲ್ ಸಿಗುತ್ತಾ, ಆಮೇಲೆ ಚೀಲ ಸಿಗ್ತಾವು.
ಸರ್ ನಿಮ್ಮ ಹತ್ರ ಏನೇನು ಸಿಗುತ್ತೆ ಸರ್? ಚೀಲ ಸಿಗ್ತಾವ, ಟಾರ್ಪಲ್ ಸಿಗ್ತಾವ.
ತಡಪಲ್ ಸಿಗ್ತಾವು, ಚೀಲ ಸಿಗ್ತಾವು, ಆಮೇಲೆ ಎಲ್ಲ ಜೋಳ ತುಂಬ ರೈತರ ಮಾಲೆಲ್ಲ ಸಿಗ್ತೈತೆ ಸರ್.
ಹಾ ಹಾ
ನಮ್ಮೂರು ಕುಷ್ಟಗಿರಿ. ನಮ್ಗೆ ಯಾರನ್ನ ಬೇಕಂದ್ರೆ ನಾವು ಫೋನ್ ಮಾಡಿ ಕರೆ ಮಾಡಿ ಬರ್ಬೋದು.
ಓಕೆ ಸರ್, ಚೀಲ ಸಿಗ್ತಾವ ಅಂದ್ರಲ್ಲ, ಏನ್ ಸೈಜಲ್ಲಿ ಸಿಗ್ತಾವ ಸರ್ ಇವು?
ಇದು ಚೀಲ 50 ಕೆಜಿ ಸರ್. ಚೀಲ 50 ಕೆಜಿ.
50 ಕೆಜಿದು ಅಷ್ಟೇ ಸಿಗೋದು. ಟಾರ್ಪಲ್ ಏನ್ ಸೈಜಲ್ಲಿ ಸಿಗುತ್ತೆ ಸರ್?
ಸೈಜ್ ಸರ್ ತಡಪಲ್ಲೆ ತಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡಿ ಕೊಡ್ತೀವಿ ಸರ್.
ಅಂದ್ರೆ ನೀವು ರೆಡಿ ಮಾಡಿ ಕೊಡ್ತೀರಿ ಸರ್?
ರೆಡಿ ಮಾಡಿ ಕೊಡ್ತೀವಿ ಸರ್. ರೆಡಿ ಆಯ್ತು.
ಓಕೆ, ಯಾವ ಮಾರ್ಕೆಟ್ಗೆಲ್ಲ ಹೋಗ್ತಾ ಇರ್ತೀರಿ ಸರ್ ನೀವು?
ನಾವು ಇಲ್ಲಿ ಮಾರ್ತೇವ್ರಿ, ಕುಷ್ಟಗಿ ಮಾರ್ತೇವ್ರಿ, ಹನುಮಸಾಗರ ಮಾರ್ತೇವ್ರಿ, ಗಡ ಮಾರ್ತೇವ್ರಿ, ಅಮೀನಗಡ ಮಾರ್ತೇವ್ರಿ. 4 ಸೆಂಟಿ 5 ಸೆಂಟಿ ಮಾಡ್ತೀವಿ ಸರ್.
ಸಂತೆ ಮಾಡ್ತಾ ಇರ್ತೀರಿ.
ಸರ್, ಇದು ಚೀಲ ಏನ್ ರೇಟ್ ಹೇಳ್ತೀರಿ ಸರ್ ಇದು?
ಇದು ಸೇರ್ ಅದು 20 ರೂಪಾಯಿ ಹೇಳ್ತೀರಿ ಸರ್, 18 ರೂಪಾಯಿ ಕೊಡ್ತೀವಿ.
ಹಾಂ ಸರ್, ಇವು ತಾರ್ಪಲ್ಲು?
ತಡಪ ಸೈಜಿನ ಮೇಲೆ ರೇಟ್ ರೀ ಸರ್ ಅದು.
ಹಾಂ, ಸೈಜಿನ ಮೇಲೆ ರೇಟ್ ಇರುತ್ತೆ ಸರ್. ಸೊ ನಿಮ್ಮ ಫೋನ್ ನಂಬರ್ ಬಂದು 7899172371 ಅಲ್ರಿ?
71 ಸರ್.
ಹಾಂ, ಫೋನ್ ಮಾಡಿದರೆ ಎಲ್ಲ ಮಾಹಿತಿ ಕೊಡ್ತೀರಿ.
ಮಾಹಿತಿ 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 ಕೊಡ್ತೀವಿ.
ಯಾರಿಗಾದ್ರೂ ಬೇಕಂದ್ರೆ ಕೊಡ್ತೀರಿ ಸರ್.
ಕೊಡ್ತೀವಿ ಕೊಡ್ತೀವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
Thanks sir.
Sir ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
Sir Shiva sir.
ಯಾವೂರು sir?
Sir TB dam sir, Hosapete.
TB dam ಇಂದ ಹೊಸಪೇಟೆ.
ಹಾಂ
ಓಕೆ ಸರ್. ಸರ್, ನಿಮ್ಮ ಹತ್ರ ಏನು ಇದು ಶೇಡೆಡ್ ನೆಟ್ ಸಿಗುತ್ತಲ್ಲ, ಏನೇನು ಸೈಜಲ್ಲಿ ಸಿಗುತ್ತಾ ಸರ್?
ಸರ್, ಇದು 20 ಅಡಿ ಅಗಲ, 50 ಅಡಿ ಉದ್ದ, 80 ಅಡಿ ಉದ್ದ ಇದೆ ಅಣ್ಣ.
ಹಾಂ ಹಾಂ ಸರ್. ಹಾಂ
20 ಟೋಟಲ್ ನಮ್ಮ ಇರೋದು 20 ಅಡಿ ಅಗಲ ಸರ್ ಇದು.
ಹಾಂ
ಇದು ಒಂದ್ಸಲ ಯೂಸ್ ಮಾಡಿ ಸರ್, ಒಂದ್ಸಲ ಯೂಸ್ ಮಾಡಿರೋದು. ಇದು ಅಂಗಡಿ ರೇಟ್ ಬಂದು 400 ರೂಪಾಯಿ ಸ್ಕ್ವೇರ್ ಫೀಟ್ ಇದೆ.
ಹಾಂ ಸರ್.
ನಾವು ಇಲ್ಲಿ 200 ರೂಪಾಯಿ ಸ್ಕ್ವೇರ್ ಫೀಟ್ ಕೊಟ್ಟಿದ್ದೀವಿ ಸರ್ ಈಗ.
ಓಕೆ ಸರ್, ಏನೇನಕ್ಕೆಲ್ಲ ಬಳಸ್ತಾರೆ ಸರ್ ಇದನ್ನ?
ಹಾಂ ಸರ್. ಇದು ಆಕಳಿಗೆ ಇದಾಕ್ತಾರೆ, ಕುರಿಮರಿಗೆ ಕವರ್ ಮಾಡ್ತಾರೆ, ಕೋಳಿ ಫಾರ್ಮಿಗೆ ಸೈಡ್ ಕಟ್ತಾರೆ, ತಂಡಿ ಬೀಳಿಬಾರ್ದು ಅಂತೇಳಿ, ಡಸ್ಟ್ ಬೀಳಿಬಾರ್ದು ಅಂತೇಳಿ ಮನೆ ಪಕ್ಕದಲ್ಲಿ ಕಟ್ತಾರೆ.
ಹಾಂ, ಕೊಟ್ಟಿಗೆಗೆ ಕವರ್ ಮಾಡೋಕ್ಕೆ.
ಆಮೇಲೆ ಬೇಲಿ ಕಟ್ತಾರೆ ರೌಂಡ್ ಆಗಿ, ಯಾರೋ ಏನು ತೋರಬಾರ್ದು ಕಟ್ತಾರೆ. ಎಲ್ಲದೂ ಉಪಯೋಗ ಆಗತ್ತೆ ಸರ್ ಇದು.
ಓಕೆ,
ಇದು ಫಸ್ಟ್ ಗೋಲ್ಡ್ ಸರ್, ಇದು 100% ಇದು 100% ಫಸ್ಟ್ ಗೋಲ್ಡ್ ಸರ್ ಇದು.
ಇದು 100%. ಏನು ರೇಟ್ ಆಗುತ್ತೆ ಸರ್ ಇದು?
ಇದು ಬಂದು 200 ರೂಪಾಯಿ ಸ್ಕ್ವೇರ್ ಫೀಟ್ ಸರ್ ಇದು.
ಓಕೆ ಸರ್.
ಹಾಂ ಸರ್, 200 ರೂಪಾಯಿ ಸ್ಕ್ವೇರ್ ಫೀಟ್ ಬೀಳುತ್ತೆ.
ಈ ದಾಳಿಂಬೆ ಗಿಳಿಂಬೆ ಬೆಳೀತಾರಲ್ಲ, ಅದಕ್ಕೂ ಬಳಸ್ಬೋದು?
ಹಾಂ, ಎಲ್ಲದಕ್ಕೂ ಬರ್ತವೆ ಸರ್, ಎಲ್ಲ ಬೇಲಿ ಗಟ್ಟಕ್ಕೆ ಬರ್ತವೆ ಸರ್ ಇದು.
ಓಕೆ ಸರ್, ಈಗ ನಿಮ್ಮ ಹತ್ರ ಸಿಗುವಂತ ಈ ಒಂದು ಶೆಡೆಡ್ ನೆಟ್, ಗ್ರೀನ್ ನೆಟ್ಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ ಸರ್, 8762020038.
ಹೇಳಿ ಸರ್. ಓಕೆ, ಯಾವ್ಯಾವ ಮಾರ್ಕೆಟ್ಗೆಲ್ಲ ಹೋಗ್ತಾ ಇರ್ತೀರಿ ಸರ್?
ಸರ್ ಯಾವ ಮಾರ್ಕೆಟ್ ಇದೆ ಫಸ್ಟ್ ಟೈಮ್ ತಂದ್ರೆ ಸರ್ ಇದು. ನಮ್ಮ ಹತ್ರ ಇರೋದು ಸ್ವಲ್ಪ ಬಳಗ ಇದೆ, ಒಂದು 300 ಬಂಡ್ಲಿ ಇದೆ ಸರ್ ಅಷ್ಟೇ ನಮ್ಮ ಹತ್ರ ಇರೋದು, ಲಾಸ್ಟ್ ಇರೋದು.
ಹಾಂ ಹಾಂ ಓಕೆ ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್, thank you.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮೂರು?
ಹುಲಸನಟ್ಟಿ ಅಂತ ಹೇಳಿ ಸರ್, ಹುಲಸನಟ್ಟಿ.
ಹಾ ಸರ್, ಇಲ್ಲಿಗೆ Kukanapalli ಕುರಿ ಸಂತೆಗೆ ಬಂದಿರೋ ಕಾರಣ?
ಹೌದು ಸರ್, ಕುರಿ ತಗೊಳಕ್ ಬಂದ್ ಸರ್.
ಕುರಿ ತಗೊಳಕ್ ಬಂದಿದ್ರಿ ಅಂದ್ರೆ ನೀವು ಸಾಕಕ್ ತಗೊಂತ ಇದ್ರ ಹೆಂಗೆ ಸರ್?
ಹೌದು ಸರ್. ಇದು ಸಾಕಕ್ ಹೋಗಕ್ ಬಂದೆ.
ಸಾಕಕ್ ಹೋಗಕ್ ಬಂದ್ರಿ ಅಂದ್ರೆ ರೆಗ್ಯುಲರ್ ಆಗಿ ಏನೋ ಕುರಿ ತಗೋಬೇಕಂದ್ರೆ ಇಲ್ಲಿಗೆ ಬರ್ತೀರಿ ಸರ್?
ಹಾಂ ಹಾಂ ಸರ್.
ಕುರಿ ತಗೋಬೇಕಂದ್ರೆ ಇದೇ Kukanapalli ಗೆ ಬರ್ತಾ ಇರ್ತೀರಿ.
ಹಾಂ, ಇಲ್ಲೇ ಬರ ಸರ್ ನಾವು.
ಓಕೆ, ಈಗ ತಗೊಂಡಿದ್ರೆ ತಗೋಬೇಕಾ ಸರ್ ಈಗ?
ಇಲ್ಲ, ತಗೋಬೇಕು ಸರ್, ಈಗ ಹುಡುಕಾಡಕತ್ತೀವಿ.
ಅಂದ್ರೆ ಏನು ಗಬ್ಬದ ಅಥವಾ ಹೆಂಗೆ ಮರಿಗಳ?
ಇಲ್ಲ, ಸಾಕಾವ್ ಸರ್.
ಹಾ,
ಹಾಲಿನ ಇದ್ರೆ ನಡೀತು ಸರ್.
ಹಾಲಿನ ಇದ್ರು ನಡೀತೈತೆ ಸರ್.
ಹ್ಞೂ ಹ್ಞೂ ಸರ್.
ಹೆಂಗ ಅನ್ಸುತ್ತೆ ಸರ್ ಮಾರ್ಕೆಟ್?
ಹ್ಞೂ ಸರ್.
Kukanapalli ಮಾರ್ಕೆಟ್ ಹೆಂಗ ಅನ್ಸುತ್ತೆ ಸರ್?
ಏ, ಚೆನ್ನಾಗಿದೆ ಸರ್, ಇಲ್ಲಿ ಒಳ್ಳೆ ಚಲೋ ಇದೆ.
ಚೆನ್ನಾಗಿದೆ. ಓಕೆ ಓಕೆ
ಒಳ್ಳೆ ರೇಟಿಗೆ ಸಿಗ್ತಾವ ಸರ್, ಒಳ್ಳೆ ಇದೈತೆ.
ಸರ್, ತಮ್ಮ ಹೆಸರು?
ವೆಂಕಟೇಶ್ ಅಂತೇಳಿ sir.
Okay sir, thank you sir.
ಹ್ಞೂ sir, ನಮಸ್ಕಾರ.
Thank you sir.
ಸರ್, ನಮ್ದು ಕೃಷಿ ದೇವೋಭವ ಸರ್.
ಕಮ್ಮಿ ಆಕಾವ ಅಂತೇಳಿ ಬಟ್ಟೆ ಕೈ ಸಣ್ಣ ಸಣ್ಣ.
ತೆಗಿಯಂದು ಲೋ ಮಾರ ನೀನೆ.